ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚೈತ್ರ ಮಾಸ ಆರಂಭ ಆಗ್ತಾ ಇದೆ ಸ್ನೇಹಿತರೆ. ಇನ್ನೂ ಒಂದು ವಾರ ಟೈಮ್ ಇದೆ ಅಷ್ಟೇ. ಅಮಾವಾಸ್ಯೆ ಕಳ್ಕೊಂಡು ಮಾರನೇ ದಿವಸದಿಂದಲೇ ನಮಗೆ, ಅಂದರೆ ಮುಂದಿನ ಭಾನುವಾರ ಮೂವತ್ತನೇ ತಾರೀಕು ಅವತ್ತಿನ ದಿನದಿಂದ ನಮಗೆ ಚೈತ್ರ ಮಾಸ ಶುರುವಾಗ್ತಾ ಇದೆ. ಚೈತ್ರ ಮಾಸ ಬರ್ತಾ ಇದ್ದಂಗೆ ನಾವು ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಮೊದಲನೇದಾಗಿ ಯುಗಾದಿ ಹಬ್ಬ ಅಂದರೆ ನಮಗೆ ಹೊಸ ವರ್ಷದ ಆಚರಣೆ ಅಲ್ವಾ ಸ್ನೇಹಿತರೆ. ವಸಂತಕಾಲದ ಆಗಮನ. ವಸಂತಕಾಲ ಬಂತು ಅಂತಂದರೆ ಎಲ್ಲ ಗಿಡಗಳು ಹಸಿರಾಗಿ ಚಿಗುರ್ಕೊಂಡು ತುಂಬ ಸುಂದರವಾದ ವಾತಾವರಣವನ್ನು ನಾವು ಕಾಣ್ತೇವೆ. ಹಾಗೆಯೇ ವಸಂತಕಾಲ ಬಂತು ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಮಾವು ಚಿಗುರುತ್ತೆ. ಹಾಗೆಯೇ ಎಲ್ಲ ಗಿಡಗಳಲ್ಲಿಯೂ ಚಿಗುರು ಬರುತ್ತೆ. ಆ ಚಿಗುರನ್ನು ತಿಂದಂತಹ ಕೋಗಿಲೆ ಹಾಡಲಿಕ್ಕೆ ಶುರು ಮಾಡುತ್ತೆ. ಇಷ್ಟು ದಿನ ಮೌನವಾಗಿರ್ತಕ್ಕಂಥ ಕೋಗಿಲೆ, ಮೌನ ಅಂತಂದರೆ ಅದು ಇಂಪಾದ ಧ್ವನಿಯಿಂದ ಕೂಗೋದು ವಸಂತ ಕಾಲದಲ್ಲಿ. ಅದು ಚಿಗುರನ್ನು ತಿಂದ ಮೇಲೆ ಅದರ ಧ್ವನಿ ಸರಿ ಹೋಗುತ್ತೆ. ಹಾಗಾಗಿ ಕೋಗಿಲೆ ಹಾಡೋದು ಸಹ ನಾವು ಈ ಒಂದು ವಸಂತ ಕಾಲದಲ್ಲಿ ಕೇಳ್ತೀವಿ. ಹಾಗೆ ಚೈತ್ರ ಮಾಸ ಬಂತು ಅಂತಂದರೆ ನಾವು ಹೊಸ ವರ್ಷದ ಆಚರಣೆಯನ್ನು ಮಾಡ್ತೀವಿ. ಆಮೇಲೆ ಗೌರಿಯನ್ನು ಕೂಡಿಸ್ಕೊಂಡು ಗೌರಿ ಪೂಜೆಗಳನ್ನು ಮಾಡ್ಕೊತೀವಿ. ಹೀಗೆ ತುಂಬ ವಿಶೇಷವಾದಂಥ ಮಾಸ ಅಂತ ಹೇಳ್ಬೋದು ಚೈತ್ರ ಮಾಸ. ಈ ಒಂದು ಚೈತ್ರ ಮಾಸದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ ನವರಾತ್ರಿ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ನವರಾತ್ರಿ ಆಚರಣೆಯನ್ನು ನಾಲ್ಕು ಬಾರಿ ಮಾಡೋದನ್ನು ನಾವು ನೋಡ್ತೀವಿ. ಚೈತ್ರ ನವರಾತ್ರಿ ಅಂತ ಆಚರಣೆಯನ್ನು ಮಾಡ್ತಾರೆ, ಶರನ್ನವರಾತ್ರಿಯನ್ನು ಆಚರಣೆ ಮಾಡ್ತಾರೆ, ಮಾಘ ನವರಾತ್ರಿಯನ್ನು ಸಹ ಆಚರಣೆ ಮಾಡ್ತಾರೆ, ಹಾಗೆಯೇ ಆಷಾಢ ನವರಾತ್ರಿ ಅಂತ ಸಹ ಆಚರಣೆಯನ್ನು ಮಾಡ್ತಾರೆ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಆಚರಣೆಯಲ್ಲಿ ಇದೆ. ಅದರಲ್ಲಿ ನಾವು ಮುಖ್ಯವಾಗಿ ಎರಡು ನವರಾತ್ರಿಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡ್ತೀವಿ. ಅದೇನೇ ಈ ಒಂದು ಚೈತ್ರ ನವರಾತ್ರಿ ಅಂದರೆ ವಸಂತಕಾಲದ ಆಗಮನವನ್ನು ಆಚರಿಸ್ತಕ್ಕಂಥ ನವರಾತ್ರಿ. ಇನ್ನೊಂದು ಶರನ್ನವರಾತ್ರಿ ಅಂದರೆ ವಿಜಯದ ಭವ್ಯ ಆಚರಣೆಯನ್ನು ಮಾಡ್ತೀವಲ್ವ, ಅದನ್ನು ಶರನ್ನವರಾತ್ರಿ ಅಂತ ಕರಿತೀವಿ. ಈ ಎರಡು ನವರಾತ್ರಿಗಳು ಮಾತ್ರ ನಾವು ಆಚರಣೆಯಲ್ಲಿರೋದನ್ನು ನೋಡ್ತೀವಿ. ಈ ಒಂದು ಚೈತ್ರ ನವರಾತ್ರಿಯ ಬಗ್ಗೆ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಚೈತ್ರ ನವರಾತ್ರಿಯನ್ನು ಒಂಬತ್ತು ದಿನಗಳ ಕಾಲ ಆಚರಣೆಯನ್ನು ಮಾಡ್ತಾರೆ. ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಾರೆ. ಹಾಗೆಯೇ ಒಂದೊಂದು ದಿನ ಒಂದೊಂದು ದೇವಿಯ ಅವತಾರವನ್ನು ಸ್ಮರಣೆ ಮಾಡ್ತಾ ಪೂಜೆಯನ್ನು ಮಾಡ್ತಾರೆ. ಈಗ ಶರನ್ನವರಾತ್ರಿಯಲ್ಲಿ ನಾವು ಹೇಗೆ ಒಂಬತ್ತು ದಿನ ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡ್ತಾ ಹೋಗ್ತೀವೋ ಅದೇ ಥರನೇ ಈ ಒಂದು ಚೈತ್ರ ನವರಾತ್ರಿಯಲ್ಲೂ ಸಹ ಒಂಬತ್ತು ದಿನದ ಆಚರಣೆ ಇರುತ್ತೆ. ವಸಂತ ನವರಾತ್ರಿ ಅಂತ ಸಹ ಕರೀತಾರೆ ಸ್ನೇಹಿತರೆ ಇದನ್ನು.
ಈ ಒಂದು ಚೈತ್ರ ನವರಾತ್ರಿ ಮಾರ್ಚ್ ಮೂವತ್ತನೇ ತಾರೀಕು ಪಾಡ್ಯದಿಂದ ಶುರುವಾಗಿ ಏಪ್ರಿಲ್ ಏಳನೇ ತಾರೀಕು ಮುಕ್ತಾಯ ಆಗ್ತಾ ಇದೆ. ಇನ್ನು ಪಾಡ್ಯದ ತಿಥಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ ಪ್ರಾರಂಭ ಆಗ್ತಾ ಇದೆ. ಅದು ಮೂವತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ನಲವತ್ತೊಂಬತ್ತು ತನಕ ನಮಗೆ ಪಾಡ್ಯದ ತಿಥಿ ಇರುತ್ತೆ. ಹಾಗಾಗಿ ನಾವು ಪಾಡ್ಯವನ್ನು ಸೂರ್ಯೋದಯದ ಲೆಕ್ಕವನ್ನು ಹಿಡ್ಕೊಂಡು ಶುರು ಮಾಡೋದ್ರಿಂದ ಮೂವತ್ತನೇ ತಾರೀಕು ನಮಗೆ ಪಾಡ್ಯದ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಅವತ್ತೇ ಯುಗಾದಿ ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಇನ್ನು ಚೈತ್ರ ನವರಾತ್ರಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಅಂತಂದರೆ, ಅವತ್ತಿನ ದಿವಸ ಕಳಸ ಸ್ಥಾಪನೆಯನ್ನು ಮಾಡ್ಕೊಳ್ಳೋದು, ಘಟಸ್ಥಾಪನೆಯನ್ನು ಸಹ ಮಾಡ್ತಾರೆ. ಹೇಗೆ ನವರಾತ್ರಿಯಲ್ಲಿ ಘಟಸ್ಥಾಪನೆ ಮಾಡ್ತಾರೋ ಅದೇ ಥರ ಅವತ್ತಿನ ದಿವಸ ಒಂಬತ್ತು ದಿನಗಳ ಕಾಲ ಘಟಸ್ಥಾಪನೆಯನ್ನು ಮಾಡಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಪಾಡ್ಯದ ದಿವಸ ಯಾರ್ಯಾರು ಕಳಸ ಸ್ಥಾಪನೆಯನ್ನು ಮಾಡಿ ಒಂಬತ್ತು ದಿನಗಳ ಕಾಲ ದೇವಿಯ ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಮುಹೂರ್ತವನ್ನು ಇವಾಗ ಹೇಳ್ತಾ ಇದ್ದೀನಿ, ಎಷ್ಟು ಗಂಟೆಗೆ ಪೂಜೆಯನ್ನು ಮಾಡ್ಕೋಬೇಕು ಅಂತ. ನೋಡ್ರಿ, ಮೂವತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ತುಂಬ ಒಳ್ಳೆಯ ಮುಹೂರ್ತ ಇದೆ. ಇಷ್ಟರೊಳಗೆ ನೀವು ಯಾವಾಗಲಾದರೂ ಕಳಸ ಸ್ಥಾಪನೆ, ಘಟಸ್ಥಾಪನೆ ಎಲ್ಲ ಮಾಡಿಕೊಂಡು ದೇವಿಯ ಆರಾಧನೆಯನ್ನು ಮಾಡ್ಕೋಬೋದು. ಇನ್ನು ಅಭಿಜಿತ್ ಮುಹೂರ್ತ ಒಂದಿದೆ, ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತರ ತನಕ ನೀವು ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಚೈತ್ರ ನವರಾತ್ರಿಯನ್ನು ನೀವು ಪ್ರಾರಂಭವನ್ನು ಮಾಡ್ಕೋಬೋದು. ನವರಾತ್ರಿಯಲ್ಲಿ ನಾವು ಹೇಗೆ ಘಟಸ್ಥಾಪನೆ, ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಒಂದೊಂದು ದಿನ ಒಂದೊಂದು ದೇವಿಯ, ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತೀವೋ ಅದೇ ಪ್ರಕಾರವಾಗಿ ಈ ಒಂದು ವಸಂತ ನವರಾತ್ರಿ ಅಥವಾ ಚೈತ್ರ ನವರಾತ್ರಿಯನ್ನು ಸಹ ನಾವು ಆಚರಣೆಯನ್ನು ಮಾಡ್ತೀವಿ. ಇನ್ನು ಈ ಚೈತ್ರ ನವರಾತ್ರಿಯಲ್ಲಿ ದಿನನಿತ್ಯ ದೇವಿಯ ಆರಾಧನೆಯನ್ನು ಮಾಡೋದು, ನವರಾತ್ರಿಯಲ್ಲಿ ಕೆಲವೊಬ್ಬರು ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ, ಇದು ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ಇನ್ನು ಕಳಸ ಸ್ಥಾಪನೆಯನ್ನು ಮಾಡಿಕೊಂಡು ಕಳಸವನ್ನು ಕೂಡಿಸ್ಕೊಂಡು ಒಂಬತ್ತು ದಿನಗಳ ಕಾಲ ಅದೇ ಕಳಸಕ್ಕೇ ಪೂಜೆ ಮಾಡ್ತಾ ಬರೋದು. ಒಮ್ಮೆ ನಾವು ಕಳಸವನ್ನು ಕೂಡಿಸಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಆ ಕಳಸವನ್ನು ಕದಲಿಸಬಾರ್ದು. ಕಳಸಕ್ಕೆ ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಬೇಕು. ದಿನನಿತ್ಯ ಬೇರೆ ಗೆಜ್ಜೆ ವಸ್ತ್ರ, ಹೂವನ್ನು ಏರಿಸಿ ಕಳಸ ಪೂಜೆಯನ್ನು ಮಾಡ್ತಾ ಬರೋದು. ಒಂಬತ್ತು ದಿನಗಳ ಕಾಲ ಅಲ್ಲಿ ದೇವಿಯ ಆರಾಧನೆಯನ್ನು ಮಾಡ್ತಾ ಬರೋದು. ದೀಪಗಳನ್ನು ಹಚ್ಚಿಟ್ಟು ಧೂಪ, ದೀಪ, ನೈವೇದ್ಯ, ಆರತಿಗಳನ್ನು ಮಾಡಿ ಅರ್ಚನೆಯನ್ನು ಮಾಡಿ, ಪುಷ್ಪಾರ್ಚನೆ, ಕುಂಕುಮಾರ್ಚನೆ, ಹೀಗೆ ದೇವಿಯ ಅಷ್ಟೋತ್ತರಗಳನ್ನು ಹೇಳ್ತಾ, ದುರ್ಗಾದೇವಿಯ ಅಷ್ಟೋತ್ತರಗಳನ್ನು ಹೇಳ್ತಾ ಕಳಸಕ್ಕೇ ಪೂಜೆಯನ್ನು ಮಾಡೋದು. ಅಖಂಡ ದೀಪವನ್ನು ಹಾಕಿ, ಒಂದು ತುಪ್ಪದ ದೀಪ, ಒಂದು ಎಣ್ಣೆಯ ದೀಪವನ್ನು ಹಾಕಿ ಅಲ್ಲಿ ದೇವಿಯ ಆರಾಧನೆಯನ್ನು ಮಾಡೋದು, ದೀಪಕ್ಕೇನೆ ದುರ್ಗಾದೇವಿಯ ಪೂಜೆಯನ್ನು ಮಾಡೋದು, ಹೀಗೆ ಸಹ ಮಾಡ್ಕೋಬೋದು. ಅಂದರೆ ಅಖಂಡ ದೀಪ ಒಂಬತ್ತು ದಿನಗಳ ಕಾಲ ಇರಬೇಕು. ಹೇಗೆ ನವರಾತ್ರಿಯಲ್ಲಿ ನಾವು ಆಚರಣೆ ಮಾಡ್ತಾ ಬರ್ತೀವಲ್ವ, ಹಿಂದೆ ನವರಾತ್ರಿಯಲ್ಲೆಲ್ಲ ತಿಳಿಸಿದ್ದೀನಿ ನಾನು ವಿಷಯಗಳನ್ನು, ಹಾಗೆ ಈ ಒಂದು ಚೈತ್ರ ನವರಾತ್ರಿಯಲ್ಲೂ ಸಹ ಆಚರಣೆಯನ್ನು ಮಾಡ್ತಾರೆ. ಇಲ್ಲ, ಇದು ಯಾವುದು ಪದ್ಧತಿ ಇಲ್ಲ, ಆದರೂ ನಾವು ದುರ್ಗಾದೇವಿಯ ಆರಾಧನೆ ಮಾಡ್ತೀವಿ ಒಂಬತ್ತು ದಿವಸ ಅನ್ನೋರು ನಿಮ್ಮ ಮನೆಯಲ್ಲಿ ದುರ್ಗಾದೇವಿಯ ಒಂದು ಕಾಯಿನ್ ಇದ್ದರೆ ಕಾಯಿನ್ಗೂ ದಿನನಿತ್ಯ ಕುಂಕುಮಾರ್ಚನೆ ಮಾಡೋದು, ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೊಳ್ಳೋದು, ಹೇಗೆ ನಿಮಗೆ ಅನುಕೂಲ ಆಗುತ್ತೋ ಹಾಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ದೇವಿಯ ಸ್ತೋತ್ರಗಳನ್ನು ಹೇಳೋದು ಮತ್ತು ಅಷ್ಟೋತ್ತರಗಳನ್ನು ಹೇಳೋದು, ಹೀಗೆ ವಿಧ ವಿಧವಾಗಿ ನಾವು ದೇವಿಯ ಆರಾಧನೆಯನ್ನು ಮಾಡ್ಬೋದು. ಇದಿಷ್ಟು ಚೈತ್ರ ನವರಾತ್ರಿಯ ಆಚರಣೆ ಸ್ನೇಹಿತರೆ. ಎಲ್ಲರೂ ಚೈತ್ರ ನವರಾತ್ರಿಯನ್ನು ಆಚರಣೆಯನ್ನು ಮಾಡಿರಿ, ದುರ್ಗಾದೇವಿಯ ಅನುಗ್ರಹಕ್ಕಾಗಿ ಪೂಜೆಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಬಗ್ಗೆ ಆಚರಣೆ ಮತ್ತು ಅದರ ಮಹತ್ವದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.